ನಮಸ್ಕಾರ, Karnaataka.inಗೆ ಸ್ವಾಗತ. ಸದ್ಯ ಈಗ Prashanth Neel ಅವರ ಸಿನಿಮಾದ ಅಪ್ಡೇಟ್ ಏನು ಅನ್ನೋ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. KGF 2 big success ನಂತರ ಅವರು ತೆಲುಗು ಅಲ್ಲಿ ತುಂಬಾನೇ ಗುರುತಿಸ್ಕೋತಿದ್ದಾರೆ. ಅದರಲ್ಲೂ ಕೂಡ ಸಲಾರ್ ಬಿಗ್ ಹಿಟ್ ಆದ್ಮೇಲೆ ತೆಲುಗಲ್ಲೇ ಸೆಟ್ಲ್ ಆಗಿದ್ದಾರೆ. ಸದ್ಯ Jr NTR ಜೊತೆ ಸಿನಿಮಾ ಮಾಡ್ತಾ ಇದ್ದಾರೆ. ಡ್ರ್ಯಾಗನ್ ಅಂತೇಳಿ ಸಿನಿಮಾಗೆ ಟೈಟಲ್ ಇಟ್ಟಿದ್ದಾರೆ ಅಂತೇಳಿ ಎಲ್ಲ ಚರ್ಚೆ ಮಾಡ್ತಾರೆ. ಆದ್ರೆ ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿಯನ್ನ Prashanth Neel ಆಗ್ಲಿ ಚಿತ್ರತಂಡ ಆಗ್ಲಿ ನೀಡಿಲ್ಲ. ಸದ್ಯ Jr NTR ಜೊತೆ ಸಿನಿಮಾ ಮಾಡ್ತಾ ಇದ್ದಾರೆ ಸಲಾರ್ ಸಿನಿಮಾ ಆದ್ಮೇಲೆ. ಈ ಸಿನಿಮಾ ಜೂನ್ 25ನೇ ತಾರೀಕು 2026ಕ್ಕೆ ರಿಲೀಸ್ ಆಗ್ತಾ ಇದೆ ಅನ್ನೋ ಒಂದು ಸುದ್ದಿ ಕೂಡ ಇದೆ. ಹೀಗಿರ್ಬೇಕಾದ್ರೆ Jr NTR cinema ಮುಗಿದ ಮೇಲೆ Prashanth Neel ಅವರ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಅನ್ನೋದ್ರ ಬಗ್ಗೆ ತುಂಬಾನೇ ಚರ್ಚೆ ನಡೀತಾ ಇದೆ. ಒಂದು ಕಡೆ Salaar 2 ಸಿನಿಮಾ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಇನ್ನು KGF 3 ಏನಾದ್ರು ಮಾಡ್ತಾರಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಅವಾಗ ಎಲ್ಲೋ ಒಂದು ಕಡೆ Prashanth Neel ಅವರು ಹಿಂಟ್ ಕೊಡ್ತಾ ಇರ್ತಾರೆ KGF 3 cinema ಬಗ್ಗೆ. ಇನ್ನು ಹೊಂಬಾಳೆ ಸಿನಿಮಾ ಕೂಡ KGF 3 ಬಗ್ಗೆ ಒಂದ್ ಸ್ವಲ್ಪ ಹಿಂಟ್ ಕೊಟ್ಟಿತ್ತು. ಹಾಗಾಗಿ KGF 3 ಏನಾದ್ರು ಮಾಡ್ತಾರಾ ಇಲ್ಲ Salaar 2 ಏನಾದ್ರು ಮಾಡ್ತಾರಾ ಅನ್ನೋ ಪ್ರಶ್ನೆ ಎಲ್ಲಾ ಫ್ಯಾನ್ಸ್ಗಳಿಗೂ ಇದೆ. ಹೀಗಿರ್ಬೇಕಾದ್ರೆ ಈಗ ಫ್ಯಾನ್ಸ್ಗಳಿಗೆ ಇನ್ನೊಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ. ಅದೇನು ಅಂತ ಹೇಳಿದ್ರೆ, Jr NTR ಜೊತೆ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ Prashanth Neel ಅವರು ಎತ್ಕೋತಾ ಇರುವಂತಹದ್ದು ಸ್ಟೈಲಿಶ್ ಸ್ಟಾರ್ Allu Arjun ಜೊತೆ ಅಂತ ಹೇಳ್ಬಿಟ್ಟು. ಹೌದು, Allu Arjun ಈಗಾಗಲೇ ಪುಷ್ಪ 2 ಸಿನಿಮಾ ಬಿಗ್ ಸಕ್ಸಸ್ ನಂತರ ಫುಲ್ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಈಗ ಅಟ್ಲಿ ಜೊತೆಯಲ್ಲಿ ನೆಕ್ಸ್ಟ್ ಸಿನಿಮಾ ಈಗಾಗಲೇ ಅನೌನ್ಸ್ ಆಗಿದೆ. ಈಗಾಗಲೇ ಒಂದಿಷ್ಟು ಶೂಟಿಂಗ್ ಗೀಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಡಿಫ್ರೆಂಟ್ ಜಾನರ್ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ಏಲಿಯನ್ಸ್ ಗಳನ್ನ ಹಿಡ್ಕೊಂಡು ಮಾಡ್ತಿರುವಂತಹ ಸ್ಟೋರಿ ಅನ್ನೋ ಒಂದು ಸುದ್ದಿ ಕೂಡ ಇದೆ. ಹೀಗಿರ್ಬೇಕಾದ್ರೆ ಒಂದ್ ಕಡೆ Prashanth Neel Jr NTR ಜೊತೆ ಬಿಸಿ ಇದ್ದಾರೆ, ಈ ಕಡೆ Allu Arjun ಅಟ್ಲಿ ಜೊತೆಯಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಇವರಿಬ್ಬರ ಕಾಂಬಿನೇಷನ್ ನಲ್ಲಿ ನೆಕ್ಸ್ಟ್ ಪ್ರಾಜೆಕ್ಟ್ ಬರುತ್ತೆ. ಇವ್ರಿಗೆ ಏನ್ ಮಾಡ್ತಾರೆ, ಆ ಪ್ರಾಜೆಕ್ಟ್ ಮುಗ್ದಿದ ತಕ್ಷಣ ನೆಕ್ಸ್ಟ್ ಪ್ರಾಜೆಕ್ಟ್ ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಬರುತ್ತೆ ಅನ್ನೋ ಒಂದು ಟಾಕ್ ಈಗ Tollywood ನಲ್ಲಿ, ತೆಲುಗು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಜೋರಾಗಿ ನಡೀತಾ ಇದೆ. ಇದಕ್ಕೆ ಈಗಾಗಲೇ ಟೈಟಲ್ ಕೂಡ ಫೈನಲ್ ಮಾಡಿದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಇದೆ. ಇನ್ನು ಈ ಸಿನಿಮಾಗೆ ಪ್ರೊಡ್ಯೂಸರ್ ಯಾರು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಈಗ ಪ್ರೊಡ್ಯೂಸರ್ ಕೂಡ ಯಾರು ಅನ್ನೋದು ಗೊತ್ತಾಗಿದೆ ಅನ್ನೋ ಒಂದು ಮಾತುಗಳು ಕೂಡ ಇದೆ. Prashanth Neel ಡೈರೆಕ್ಷನ್ ಅಲ್ಲಿ Allu Arjun ಅವರು ಆಕ್ಟಿಂಗ್ ಮಾಡ್ತಿದ್ದಾರೆ. ಈ ಸಿನಿಮಾಗೆ ರಾವಣಂ ಅನ್ನೋ ಒಂದು ಟೈಟಲ್ ಅನ್ನ ಇಡಲಾಗ್ತಾ ಇದೆ ಅನ್ನೋ ಒಂದು ಸುದ್ದಿ ಇದ್ರೆ, ಇನ್ನು ಈ ಸಿನಿಮಾಕ್ಕೆ ಬಂಡವಾಳವನ್ನ ತೆಲುಗಿನ ಬಿಗ್ ಬಜೆಟ್ಗಳ ನಿರ್ಮಾಪಕ, ದೊಡ್ಡ ಸಿನಿಮಾ ಪ್ರೊಡಕ್ಷನ್ ಹೌಸ್ ಅನ್ನ ಇಟ್ಕೊಂಡಿರುವಂತಹ Dilraju ಅವರು ಈ ಸಿನಿಮಾಗೆ ದುಡ್ಡನ್ನ ಹಾಕ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಕೂಡ ಇದೆ.
ಇನ್ನು ಇದ್ರ ಬಗ್ಗೆ Prashanth Neel ಆಗ್ಲಿ, Allu Arjun ಆಗ್ಲಿ ಅಥವಾ Dilraju ಅವರಾಗ್ಲಿ ಯಾವುದೇ ರೀತಿಯ ಮಾಹಿತಿಯನ್ನ ಕೊಟ್ಟಿಲ್ಲ. ಆದ್ರೆ Tollywood ಅಲ್ಲಿ ಈಗ ಸದ್ಯಕ್ಕೆ ಟಾಕ್ ಆಫ್ the town ಆಗಿರುವಂತಹದ್ದು Prashanth Neel ಅವರು ಏನು Jr NTR ಜೊತೆ ಮಾಡ್ತಿರುವಂತಹ ಪ್ರಾಜೆಕ್ಟ್, ಈ ಕಡೆ ಅಟ್ಲಿ ಜೊತೆ Allu Arjun ಅವರು ಮಾಡ್ತಿರುವಂತಹ ಪ್ರಾಜೆಕ್ಟ್, ಇವೆರಡು ಪ್ರಾಜೆಕ್ಟ್ ಮುಗಿದ ನಂತರದಲ್ಲಿ ಇವರಿಬ್ಬರ ನೆಕ್ಸ್ಟ್ ಪ್ರಾಜೆಕ್ಟ್ ಇರುವಂತಹದ್ದು ರಾವಣಂ ಸಿನಿಮಾ. Prashanth Neel ಡೈರೆಕ್ಷನ್ ಮಾಡ್ತಾರೆ, Allu Arjun ನಟನೆ ಮಾಡ್ತಾರೆ, Dilraju ಅವರು ಇದಕ್ಕೆ ಬಂಡವಾಳ ಹಾಕ್ತಾರೆ ಅನ್ನೋ ಒಂದು ಸುದ್ದಿ ಈಗ Tollywood ನಲ್ಲಿ ತುಂಬಾನೇ ಜೋರಾಗ್ತಾ ಇದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯ ಅಂತೂ Prashanth Neel ಅವರು ಕನ್ನಡದಿಂದ ತೆಲುಗು ಕಡೆ ಮುಖ ಮಾಡಿದ್ದಾರೆ. ತೆಲುಗಲ್ಲಿ ಈಗ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ನಿರ್ದೇಶನ ಮಾಡ್ತಾ ಇದ್ದಾರೆ. ಸದ್ಯಕ್ಕಂತೂ ಅವರು ಕನ್ನಡಕ್ಕೆ ಬರುವಂತಹ ಯಾವುದೇ ಸೂಚನೆಗಳು ಇಲ್ಲ. ಸದ್ಯಕ್ಕೆ Jr NTR project ಮುಗಿದಿದ ತಕ್ಷಣ Allu Arjun ಅವರ ಪ್ರಾಜೆಕ್ಟ್ ಕೈ ಎತ್ಕೋತಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಇದು ಸದ್ಯದ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗಳನ್ನ ನಿಮ್ಗೆ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnaataka.in.